ಎಲ್ಲರಿಗೂ ನಮಸ್ಕಾರ. ನಾನಿವತ್ತು jodugatteಗೆ ಬಂದಿದ್ದೀನಿ. ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ಇರುತ್ತೆ. ತುಂಬ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಸಂತೆ, ದನಗಳ ಸಂತೆ, jodugatte, Turuvekere taluk, Tumakuru ಜಿಲ್ಲೆ. ಕರ್ನಾಟಕದ ನಾನಾ ಮೂಲೆಯಿಂದ ಇಲ್ಲಿ ಜನ ಬರ್ತಾರೆ. ಅವರು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ತಗೊಂಬಂದು ಮಾರಾಟ ಮಾಡ್ತಾರೆ ಮತ್ತು ಖರೀದಿ ಮಾಡ್ತಾರೆ. ನಾನು ಸ್ವಲ್ಪ ಲೇಟಾಗಿ ಬಂದೆ, 8 ಗಂಟೆಗೆ ಬಂದೆ, ಬಸ್ ಮಿಸ್ ಆಯಿತು. ಬನ್ನಿ ಸಂತೆ ಒಳಗೆ ಹೋಗೋಣ. ಯಾರೋ ಗೊತ್ತಾಗ್ಲಿಲ್ಲ.
ಸರ್ ಇಲ್ಲಿ ಬೆಳ್ಳೂರು.
ಹೌದಾ? ಏನು ಬೆಲೆ ಕಟ್ಟೋರು?
95,000.
95? ಹ್ಞೂ ಹ್ಞೂ. ಏನು ಕರುಗಳ?
ಹ್ಞೂ, ಕರ್ಕೊಳ್ಳಿ ಸರ್.
ಹ್ಞೂ. ಏನೊಂದು ವರ್ಷದ ಒಳಗೆ ಅಲ್ವಾ?
ಹಾಂ, ಒಂದು ವರ್ಷದ.
ಹ್ಞೂ ಹ್ಞೂ. ಪರವಾಗಿಲ್ಲ, ಬಿಸಿಲು ಶುರು ಆಯ್ತು. ಹಾಂ ಹ್ಞೂ ಹ್ಞೂ. ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಇವರು ದನ್ನರ್ ಯಾರು ಇಲ್ಲ ಇಲ್ಲಿ, ದನ್ನರಿಲ್ಲ.
ಹಾಂ, ಇಲ್ವಾ?
ಅವು ಬೆಲೆ 95 ಹೇಳ್ತಾವ್ರೆ.
95? ಹೋರಿಕರನ?
ಹೆಣ್ಗಡ್ಸು
ಹೆಣ್ಗರು? ಓಹೋ, ಏನು ಒಳ್ಳೆ ಒಳ್ಳೆ ಗಂಡು ಕರ ಕಣ್ಣಂಗೆ ಕಾಣ್ತೇವೆ ಅಲ್ವಾ?
ಮಾಲೀಕ್ ಇಲ್ಲಿ ಹೋಗಪ್ಪ ಅಲ್ಲಿ.
ಹಳ್ಳಿ ಕಾರ್ ಕಣ್ಣಂಗೆ ಕಾಣುತ್ತೆ.
ಹಳ್ಳಿ ಕಾರ ಅವು,
ಹ್ಞೂ ಹ್ಞೂ. ಅಲ್ಲ, ಇದು ಚಹರೆ ಹೆಂಗಿದಂದ್ರಲ್ಲ ನೀವು, ಕಡ್ಸೆ ಅಂದ್ರಲ್ಲ.
ಹಳ್ಳಿ ಕಾರ, ಹಳ್ಳಿ ಕಾರ,
ಹ್ಞೂ
ಒರಿಜಿನಲ್ ಹಳ್ಳಿ ಕಾರ್ ತಳಿ.
ಅಲ್ವಾ? ಒರಿಜಿನಲ್ ಹಳ್ಳಿ ಕಾರ್ ತಳಿ ಕಡಸು 95?
ಹಾ,
ಹ್ಞೂ. ಹಲ್ಲು ಹಲ್ಲಾಗಿಲ್ಲ.
ಅಲ್ಲಾಗಿಲ್ಲ,
ಅಲ್ಲಾಗಿಲ್ಲ ಇನ್ನು, ಅಲ್ಲಾಗಿಲ್ಲ, ನೋಡೋದು ಗೊತ್ತಾಗಲ್ಲ.
ಓಹೋ, ಏನು ಇನ್ನೊಂದು 2 ವರ್ಷದ ಒಳಗಡೆನೆ ಇರ್ಬೇಕಲ್ವ ಇದು? ಹ್ಞೂ ಹ್ಞೂ, 2 ವರ್ಷದ ಒಳಗಡೆನೆ.
2 ವರ್ಷಕ್ಕೆ ಅಲ್ಲಾಗದು, ಇನ್ನೂ ಒಂದು ವರ್ಷ ಅಲ್ಲಾಗಲ್ಲ ಅವು.
ಹೌದಾ? ಓ, ಹಂಗಾರೆ ಇನ್ನು 2 ವರ್ಷದ ಕಡಿಮೆ.
ಅಲ್ಲ, ಸಂಕ್ರಾಂತಿಗೆ ಆಯ್ತವೆ, ಸಂಕ್ರಾಂತಿ ಕೊಡಿ ಜಾತ್ರೆ.
ಹೌದಾ? ನಾರ್ಮಲಿ 2, 2.5 ಮೇಲೆ ಆಗುತ್ತಲ್ವಾ? ಚೆನ್ನಾಗಿದಾವ್ರಿ, ಫೈನ್.
ನೋಡಿದ್ರ ಚಿಕ್ಕದು ಅದೇ ನೋಡಿದ್ದಲ್ಲ, ಅದೇ ಅವತ್ತು ಗದ್ದೆ ಮಾಡ್ಮೇಲೆ ಅದೇ ತಾನೇ ಅದು. ಹಾ,
ಸರ್, ನಿಮ್ದ ನಿಮ್ಮವ?
ಇಲ್ಲ ಇಲ್ಲ, ನಮ್ಮ
ನಿಮ್ಮಲ್ಲ. ಯಾಕೆ ಗೌಡ್ರೆ ಕೂತು ಬಿಟ್ರಿ ನೀವು?
ಬನ್ನಿ
ಓ ಹಂಗೆ ಆ ಥರನಾ?
ನಮ್ಮವೇ ನೋಡಿ ಅವು.
ಆಯ್ತು. ಆಮೇಲೆ ಏನು ಬೆಲೆ ಕಟ್ಟೋರ?
ಅವು 68 ಹೇಳ್ತಾ ಇದೀವಿ.
68. ಹೋರಿ ಕರನಾ?
ಹಾಂ,
ಹ್ಞೂ. ಏನೊಂದು 6 ತಿಂಗಳ ಕರುನಾ ಹೆಂಗೆ?
ಹೊಸ ಕರ.
ವರ್ಷದ ಕರ. ಚೆನ್ನಾಗಿದೆ ರೀ. ದೇವ್ರ ಗುಡ್ಡಕ್ಕೆ ಹೋಗ್ಲಿಲ್ವಾ?
ಹೋಗಿಲ್ಲ.
ಹೋಗಿಲ್ಲ, ಇನ್ನು ಸೇರಿಲ್ವಂತಪ್ಪ ಎಲ್ಲ. 10ನೇ ತಾರೀಕು ಮೇಲೆ ಸೇರ್ಬೋದು ಅಲ್ವಾ? ನಾವು ಹೋಗ್ತೀವಿ, ಇನ್ನೂ ಸೇರಿಲ್ಲ. ನಾವು ಹೋಗ್ತೀವಿ ರಾಣಿಬೆನ್ನೂರ್ ಹತ್ರ. ರಾಣಿಬೆನ್ನೂರಿಂದ ಒಂದು 13 ಕಿಲೋಮೀಟರ್, ಹಾವೇರಿ ಜಿಲ್ಲೆ. ಹ್ಞೂ. ರಾಣಿಬೆನ್ನೂರಿಂದ
12,000 ಕೇಳ್ತಾರೆ ಕರು.
ಇದು 12,000 ಅಂತ?
ಏ ನಮ್ಗೆ 20,000 ಆಗಿದೆ
ಹೌದಾ?
ಅಂತ ಕೇಳ್ತಾರೆ ವ್ಯಾಪಾರ ಇಲ್ದಿದ್ರೆ.
ಸರಿ ಸರಿ, 12 ಕೇಳ್ತಿದ್ದಾರೆ. ಗೌಡ ನಿಮ್ಮವ?
ಇಲ್ಲ ಇಲ್ಲ, ಆ ಕಡೆ.
ಆ ಕಡೆ ನಿಮ್ದಾ? ನಿಮ್ದಾ?
7 ದಿವಸ ಕೊಟ್ಟ ಕುಂತ್ಕೊಂಡು ನೋಡೋಕೆ ಆಗದಾದ್ರೆ ಬಾ.
ಗೌಡ ನಿಮ್ಮವ? ಏನ್ ಬೆಲೆ ಕಟ್ಟೋರು ಗೊತ್ತಾಗಲಿಲ್ಲ.
ನಾ ಮ್ಯಾಲೆ ಏನು ಕೊಡ್ತೀಯ ಅಂದೆ, ನನ್ನ ತಲೆ ಕಡಿ ಮಾಡ್ಕೊಂಡು ಏನು ಕೊಡ್ತೀಯ ಅಂದೆ. ನೋಡ್ಬೇಕಣ್ಣ, ಎಷ್ಟು ನೋಡ್ಬೇಕು, ಎಷ್ಟು ಬಾಳ್ತವ. ಕೈ ನಡೆಯೋದು.
ಗೌಡ್ರ, ನಿಮ್ಮವ? ಏನು ಬೆಲೆ ಕಟ್ಟಿದ್ದಾರೆ ಗೌಡ್ರೆ?
68.
68,000. ಹೋರಿ ಕರನಾ?
ಹಾಂ, ಹೋರಿ ಹೋರಿ.
ಹೋರಿ ಅಲ್ಲಿ ಬಂದಿಲ್ಲ ಅಲ್ಲ?
ಇಲ್ಲ, ಅಲ್ಲ.
ಹ್ಮ್ ಹ್ಮ್ ಏನೋ ಒಂದು ವರ್ಷದ ಕರನ ಅಷ್ಟೇ ಅಲ್ವ? ಚೆನ್ನಾಗಿದಾವ್ರಿ, ಫೈನ್. ಜಾತ್ರೆಗೆ ಏನಾರ ಹಾಕಿದ್ರೆ ಇದು ಒಳ್ಳೆ ರೇಟ್ಗೆ ಹೋಗುತ್ತೆ ಇದು.
ಎರಡದಾಗ 50,000 ತಗೋಬೋದು.
ಕೆಲಸ ಚೆನ್ನಾಗಿದೆ.
ಏನ್ ಕುಯ್ಯತ್ತೆ ಅಂದಿದ್ಯಾ? ದುಡ್ಡನ್ನ ಎಷ್ಟು ಅರ್ಧ ಗಂಟೆ ಹಾಕೋಲ್ಲ ಹಾಕು.
ಏನ್ ಗೌಡ್ರೆ, ಚೆನ್ನಾಗಿದ್ದೀರಾ?
ಹಾಂ, ಬನ್ನಿ ಬುದ್ಧಿ. ಹಾಂ, ಚೆನ್ನಾಗೇ ಬನ್ನಿ.
ಎಲ್ಲಿ ದೇವ್ರ ಗುಡ್ಡಕ್ಕೆ ಹೋಗ್ಲಿಲ್ವಾ?
ದೇವ್ರ ಗುಡ್ಡಕ್ಕೆ ಹೋಗಿಲ್ಲ, ಬನ್ನಿ.
ಬನ್ನಿ, ನಾವು 10ನೇ ತಾರೀಕು ಬರ್ತೀವಿ ಬನ್ನಿ. ಇನ್ನೂ ಸೇರಿಲ್ವಂತಲ್ಲ?
ಇನ್ನೇನು ಇವತ್ತಿಂದ ನಾಳೆಯಿಂದ ಹೋಯ್ತಾರ ಬುದ್ಧಿ.
ಹ್ಞೂ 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 ಹೌದಾ?
ಸೋಮವಾರ.
ಆಮೇಲೆ ಏನು ಬೆಲೆ ಕಟ್ಟಿರಾ ಸರ್?
30,000.
30 ಕಡ್ಸ?
ಹೆಣ್ಗಸು.
ಹೌದಾ? ಹಾಂ ಹಾಂ ಹಾಂ.
ದಿನ ಬರ್ತದೆ ಈಗ ತೆಗೆದು ನಾನು.
10ನೇ ತಾರೀಕು ಬನ್ನಿ, ನಾವು ಬರ್ತೀವಿ 10ನೇ ತಾರೀಕು. ನೀವೇನು ತಂದಿಲ್ವ ಈ ಸಲ?
ನಮ್ಮ ಒಂದು ಸಣ್ಣವಾಗ ಸಾಹೇಬ.
ಸಣ್ಣವಿದಾವ? ಯಾವ ಇವ? ಎಷ್ಟು?
ಇವು 48 ಹೇಳ್ತಾವೆ ಸರ್.
ಯಾವುದು ಇದಾ ಈ ಕಡೆದಾ?
ಹಾಂ, ಮನೆಗಿರೋ ಒಂಟಿ.
ಮನೆಗೆ ಹೊಂಟಿನ?
ಜೊತೆ ಜೊತೆ ಇವು.
ಜೊತೆನಾ?
ಅದೇ ನೋಡು.
ಹಾಂ, 48? ಹೆಣ್ಗರನ ಗಂಡ್ಗರನ?
ಮೂವರ್ಕರ ಸರ್.
ಹೊರ್ಗರ. ಓ, ಚೆನ್ನಾಗಿದಾವ್ರಿ. ಏನು 6 ತಿಂಗಳು ಅಲ್ವಾ?
ಹ್ಞೂ, 6 ತಿಂಗಳಾಗ ಬುದ್ಧಿ.
ಅಲ್ವಾ, ಚೆನ್ನಾಗಿದಾವ್ರಿ. ಏ ಫೈನ್. ಫೋನ್ ನಂಬರ್ ಇದೆ ನಿಮ್ಮದು?
ಹಾಂ, ಆಯ್ತಲ್ಲ.
ಹಾಂ, ಕೊಡಿ.
99 00 ತಿರ್ಗ 99 09 24.
99 00 99 09 24. ನಿಮ್ಮ ಹೆಸರು?
ಯೋಗ.
ಹಾಂ, ಯೋಗ ಆಗ್ತೀನಿ.
ಯೋಗ.
ಹಾ, ಏನ್ ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀನಿ ಕಣೆ. ಓ, ಯಾವಾಗ ಬಂದ್ರಿ?
ಬನ್ನಿ, ಈಗ ಬಂದೆ ಕಮ್ಮಿ.
ಯಾವಾಗ ಬಂದ್ರಿ? ಈಗ ಬಂದ್ರ? ದೇವ್ರ ಗುಡಿಗೆ ಬರಲ್ವಾ?
ಹಾ, ದೇವ್ರ ಗುಡ್ಡಕ್ಕೆ ಬರ್ತೀವಿ, ನೀವು ಬರ್ತೀರಾ?
ಹ್ಞೂ, ಬನ್ನಿ. 10ನೇ ತಾರೀಕು ಬರ್ತೀವಿ.
ಹಾ,
ಇನ್ನೂ ಸೇರಿಲ್ವಂತಲ್ಲ?
ಇಲ್ಲ, ಸೇರ್ತಾ ಇದ್ದಂತೆ ಈಗ.
ನಾಳೆಯಿಂದ ಸಹ, ನಾಳೆ ನಾಡ್ದಿಂದ ಐತವ.
ಹೌದಲ್ಲ? ಹಾಂ ಹಾಂ ಹಾಂ.
ಈಗಿನ ಪೂಜಾ
ನಿಮ್ದೇನಾ? ಹೌದಾ? ಏನು ಬೆಲೆ ಕಟ್ಟಿದ್ದೀರಾ?
ಹೊಸಕರ ಇದೆ.
ಏನು ಬೆಲೆ ಕಟ್ಟಿದ್ದೀರಾ? ರೇಟು?
52 ಹೇಳ್ತಾ ಇದೀವಿ.
52.
ಅದೆಲ್ಲ ಖಾಲಿ ಆದವಾ KG temple ಅಲ್ಲಿ? ಅವು ಯಾರು ಗೊತ್ತಾಗಲಿಲ್ಲ.
ಯಾರು?
ಇವು ಇದು.
ಅದು ನಮ್ದೇ.
ಹೌದಾ? ಏನ್ ಬೆಲೆ?
ಅದು 45.
40. ಸಿಂಗಲ್ಲ? ಸಿಂಗಲ್ಲ?
ಇವ್ರೇ ಯಜಮಾನ್ರು, ಓನರ್ ಪಕ್ಕಕ್ಕೆ ನಿಲ್ಸ್ಕೊಂಡ್ ಸರಿ.
ಹೌದು, ಬಂದವ್ರು ಏ ಬಂದ.
ಇವ್ರಿಗೆ.
ಈ ಇವರು ಹುಲಿ, ದಪ್ಪುಲಿ.
ಹೌದೌದು, ಅವ್ರು ಬಂದವ್ರು ಬಿಡಿ ಸುಮಾರು ಫೋನ್ಗಳಲ್ಲಿ.
ಇಲ್ಲ ಇಲ್ಲ, ಈಗ ಬಿಡ್ರಿ ಒಂದ್ಸತಿ.
ಹೋದ KG ಟೆಂಪಲ್ಗೆ ಹಾಕಿದ್ವಲ್ಲ.
ಜನ್ಮದ ಜೋಡಿ ಅಂತ.
ಹ್ಮ್.